ಸೈಡಿಗೆ ಬನ್ನಿ ಅಣ್ಣ, ಅಣ್ಣ ನೀವು ಬನ್ನಿ.
शहनशाह भैया, भैया गिरे तो बोलो।
ಆ ಕಡೆ ಯಾರು ಇಲ್ಲ. ನೀವು ಹೇಳಿ, ಒಂದು ಗ್ರೂಪ್ ಫೋಟೋ ತಗೋಬೇಕು.
ಆಯ್ತು.
ಯಾರು ಬರಲ್ಲ, ಫೋಟೋ ಯಾರು ಬರಲ್ಲ.
ನಾಸಿರ್ ಭೈ, ನಾಸಿರ್ ಭೈ.
ಹಂಗೆ ಇಟ್ಕೊಬಿಡಿ ಸರ್. ಈ ಕಡೆ ಸರ್ ಎಲ್ಲರೂ.
शहनशाह भैया।
ಹುಷಾರಲ್ಲಿ.
सूरत उठाओ ऊपर। क्या इकबाल भाई, जरा सूरत उठाओ ऊपर।
ಯಾವ್ದಲ್ಲ ಮಾಜಿದ್ಕೋ. ಕ್ಷೇತ್ರ ವ್ಯಾಪ್ತಿಯ ವಲಯ ಕಚೇರಿ 7ಗೆ ಸಂಬಂಧಿಸಿದಂತೆ ಮಳೆ ನೀರಿನ ಚರಂಡಿಯ ತಡೆಗೋಡೆನ ಎತ್ತರಿಸುವಂಥದ್ದು ಮತ್ತು ಗ್ರಿಲ್ ಅಳವಡಿಸುವಂಥದ್ದಕ್ಕೆ 1 ಕೋಟಿ ವೆಚ್ಚದಲ್ಲಿ ರಾಜ್ಯ ಹಣಕಾಸು ಆಯೋಗದ ನೆರವಿಂದ ಈ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಒಟ್ಟಾರೆ ನನ್ನ ಕ್ಷೇತ್ರದಲ್ಲಿ ಸುಮಾರು ಒಂದು 25 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಮೊನ್ನೆ 7 ಕೋಟಿ ವೆಚ್ಚದ ಕಾಮಗಾರಿ ಮಾಡಿದ್ದೀವಿ. ಇವತ್ತು 2.5 ಕೋಟಿಯ ಕಾಮಗಾರಿಗೆ ನಾವು ಚಾಲನೆ ಕೊಡ್ತಾ ಇದ್ದೀವಿ. ಸೋಮವಾರ ಸುಮಾರು 15 ಕೋಟಿ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ಕೊಡಬೇಕಾಗಿದೆ. ಇದರ ಜೊತೆಗೆ ಇವತ್ತು ಬಡೆ ಮಕಾನ್ ವ್ಯಾಪ್ತಿಯಲ್ಲಿ ಮತ್ತು ಚರ್ಚ್, ನಮ್ಮ ಸೆಂಟ್ ಫಿಲೋಮಿನಾಸ್ ಚರ್ಚ್ ಪ್ರವಾಸಿ ತಾಣವಾಗಿದೆ. ಆ ವ್ಯಾಪ್ತಿಯ ಸಂಪರ್ಕ ರಸ್ತೆಗಳ ಅಭಿವೃದ್ಧಿಗೂ ಕೂಡ 1.5 ಕೋಟಿಯ ವೆಚ್ಚದಲ್ಲಿ ಇವತ್ತು ಕಾಮಗಾರಿ ಚಾಲನೆ ಕೊಡ್ತೇನೆ. ಇದರ ಜೊತೆಗೆ ಮೈಸೂರಿನ ಅತ್ಯಂತ ಹಳೆಯ ಸಂಸ್ಥೆ ಮೈಸೂರು ITI, ಅದರ ಕಟ್ಟಡದ ಕಾಮಗಾರಿಗೆ 4 ಕೋಟಿ ವೆಚ್ಚದ ಕಾಮಗಾರಿಗೆ ಈಗ ಚಾಲನೆ ಕೊಡಕ್ಕೆ ಹೋಗ್ತಾ ಇದ್ದೀನಿ ಅಲ್ಲಿ. ಸೊ ಒಟ್ಟಾರೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜನರ ಅಪೇಕ್ಷೆ ತಕ್ಕಂತೆ ನಾವು ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಮುಂದಾಗಿದ್ದೇವೆ. ಜೊತೆಗೆ ಇವತ್ತೇನು ಈ ವ್ಯಾಪ್ತಿಯಲ್ಲಿ ಮಳೆ ನೀರಿನ ಚರಂಡಿ ಬಹಳಷ್ಟು ಸಮಸ್ಯೆಯಿಂದ ಕೂಡಿತ್ತು. ಇದು ಅಭಿವೃದ್ಧಿ ಆದ ಮೇಲೆ ಜನರಿಗೆ ಸ್ವಲ್ಪ ಮಟ್ಟಕ್ಕೆ ಒಂದು ಸಮಾಧಾನ ಆಗಿದೆ. ಈಗ ಮತ್ತಷ್ಟು ಆ ತಡೆಗೋಡೆಗಳನ್ನ ಎತ್ತರಿಸುವಂಥದ್ದು ಮತ್ತು ದಿನನಿತ್ಯ ಜನ ಏನು ಕಸ ಮಳೆ ನೀರಿನ ಚರಂಡಿಗೆ ಹಾಕ್ತಾರೆ, ಆ ಕಾರಣಕ್ಕಾಗಿ ಅದಕ್ಕೆ ಗ್ರಿಲ್ ಅಳವಡಿಸುವಂಥದ್ದಕ್ಕೆ ನಾವು ಮುಂದಾಗಿದ್ದೇವೆ.
ಯೂನಿಟ್ ಮಾಡ್ಕೊಂಡಿದ್ದೀವಿ ಸರ್. ಯೂನಿಟ್ ಇತ್ತು ಸರ್, ರೆಗ್ಯುಲರ್ ಯೂನಿಟ್ ಮಾಡ್ಕೊಂಡಿದ್ದೀವಿ. ಈಗ ನೈಟ್ ಶಿಫ್ಟನ್ನ ರೆಗ್ಯುಲರ್ ಯೂನಿಟ್ ಮಾಡಿಕೊಂಡು ಅದು ಈಗ 4 ಯೂನಿಟ್ ಇತ್ತು, ಈಗ 6 ಯೂನಿಟ್ ಥರ ಮಾಡ್ಕೊಂಡಿದ್ದೀವಿ ಸರ್. ಅದು ಅಡ್ಮಿಷನ್ ಹಂಗೆ ಆಗ್ತಾ ಇದೆ, ರೆಗ್ಯುಲರ್ ಯೂನಿಟ್. ಹಾಂ, ಎಲ್ಲಕ್ಕಿಂತ ಹೊಸ ಕೂತು ಸಾಹೇಬರು ಮಾಡಿರೋ ಸರ್.
Nandini, BharathNewstv, Mysore.